ನಮಸ್ಕಾರ, ಮಹಾಭಾರತ ಬೆಗ್ ಡಿಬೇಟ್ಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ರಾಜ್ಕುಮಾರ್, ನನ್ನ ಜೊತೆ ಇದ್ದಾರೆ ನಾಗೇಂದ್ರ ಬಾಬು.
ನಾಗೇಂದ್ರ ಬಾಬು.
ರೈಟ್. ಧಾರ್ಮಿಕ ಆದಾಯ ಮತ್ತು ದತ್ತಿ ಇಲಾಖೆಯಿಂದ ಬರ್ತಕ್ಕಂಥ ಹಣವನ್ನ ಸರ್ಕಾರ ಅದರಲ್ಲಿ ಶೇಕಡ ಹತ್ತರಷ್ಟನ್ನ ಸರ್ಕಾರಕ್ಕೆ ತಗೊಳ್ಳೋದಕ್ಕೆ ಹೊರಟಿದೆ ಅನ್ನುವಂಥದ್ದು ಏನು ವಿಧೇಯಕ ಬಂಡಿ ಬಂದ್ ಮಂಡನೆ ಆಗಿತ್ತು, ಅದು ಪರಿಷತ್ನಲ್ಲಿ ಪಾಸ್ ಆಗ್ಲಿಲ್ಲ. ಆದರೆ ಸಮಾಜದಲ್ಲಿ ದೊಡ್ಡ ಸಂಚಲನವನ್ನಂತೂ ಇದು ಖಂಡಿತವಾಗ್ಲೂ ಉಂಟು ಮಾಡ್ತು. ಸೋಷಿಯಲ್ ಮೀಡಿಯಾದಲ್ಲಂತೂ ಸಾಕಷ್ಟು ವಿರೋಧ ಇದಕ್ಕೆ ವ್ಯಕ್ತ ಆಗ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಹಿಂದೂಗಳು ಇದರ ವಿರುದ್ಧ ಪ್ರತಿಭಟನೆ ಮಾಡಿದ್ದನ್ನ ನಿನ್ನೆ ಇವತ್ತು ನಾವು ನೋಡ್ತಾ ಇದ್ದೀವಿ. ಹಾಗಾದ್ರೆ ಇದು ಸರಿಯೇ? ಮನೆ ಮಕ್ಕಳಿಗೆ ಅವರು ಊಟವನ್ನ ಕಸಿದು ಬೇರೆಯವರಿಗೆ ಕೊಡೋದಕ್ಕೆ ಸರ್ಕಾರ ಹೊರಟಿದ್ಯಾ ಅನ್ನುವಂಥದ್ದು ಪ್ರಶ್ನೆ. ಇದನ್ನ ಡಿಬೇಟ್ ಮಾಡೋದಕ್ಕೆ ನಮ್ಮ ಜೊತೆ ಬಿಜೆಪಿ ವಕ್ತಾರರು ಕಾರ್ತಿ ಶೆಟ್ಟಿ ಇದ್ದಾರೆ, ಜೆಡಿಎಸ್ ವಕ್ತಾರ ರಾಜು ಗೌಡ, ಆಪ್ ವಕ್ತಾರ ಡಾಕ್ಟರ್ ದಿನೇಶ್, ಹಾಗೆಯೇ ರಾಜಕೀಯ ವಿಶ್ಲೇಷಕರಾಗಿರ್ತಕ್ಕಂಥ ಶಶಿಕಾಂತ್ ಯಡಹಳ್ಳಿ ಇದ್ದಾರೆ. ಮೊದಲನೇ ಪ್ರಶ್ನೆ ನಾನು ಕಾಂಗ್ರೆಸ್ ಆಪ್ ವಕ್ತಾರರಿಗೆ ಕೇಳೋದಕ್ಕೆ ಬಯಸ್ತೀನಿ. ಕಾಂಗ್ರೆಸ್ ವಕ್ತಾರರು ಬರ್ಬೇಕಾಗಿತ್ತು, ಆಕ್ಚುಲಿ ಬರ್ತಾ ಇಲ್ಲ ಅವರು. Anyway, we don't stop questioning them. ನೀವು ಓಡೋಗ್ಬಿಡಕ್ ಸಾಧ್ಯ ಆಗುತ್ತೆ ಅಂತ ದಯವಿಟ್ಟು ತಿಳ್ಕೊಳ್ಬೇಡಿ. ನಾನು ಆಪ್ನ ಡಾಕ್ಟರ್ ದಿನೇಶ್ ಅವ್ರಿಗೆ ಕೇಳೋದಕ್ಕೆ ಬಯಸ್ತೀನಿ. ಡಾಕ್ಟರ್ ದಿನೇಶ್ ಅವರೇ, ನೀವು ಹೇಗೆ ನೋಡ್ತೀರಾ ಇದನ್ನ?
ಈಗ ಯಾವುದೇ ಒಂದು ಬಿಲ್ಲು ಸಬ್ಮಿಟ್ ಆದಾಗ ನಾವು ಅದರ ಸಾಧ್ಯತೆಗಳನ್ನ ಒಂದು ಪರಿಶೀಲಿಸಬೇಕು, ಅದ ಡಿಬೇಟ್ ಮಾಡಬೇಕು. ಏನು ಬಿಲ್ನಲ್ಲಿ ಪಾಸಿಟಿವ್ ಇದೆ, ಏನು ನೆಗೆಟಿವ್ ಇದೆ, ಅದನ್ನೆಲ್ಲ ಕನ್ಸಿಡರ್ ಮಾಡಿ ಬೇಕಾದರೆ ಮಾಡಿಫೈ ಮಾಡಿ ಆಮೇಲೆ ಪಾಸ್ ಮಾಡಬೇಕು.
ಹ್ಮ್ ಸೊ ಇದು ಸರಿ ಅಂತೀರಾ?
ಈ ಬಿಲ್ನಲ್ಲಿ ಕೆಲವು ಸತ್ಯಾಂಶಗಳಿದೆ, ಕೆಲವು ನೆಗೆಟಿವ್ಸ್ ಇದೆ, ಎರಡನ್ನೂ ಹೇಳ್ಬಿಡ್ತೀನಿ.
ಹ್ಮ್ ಹಾ, ಈ ಸತ್ಯಾಂಶಗಳು ಏನು ಅಂತ ಅನ್ಸುತ್ತೆ?
ಈ ಸತ್ಯಾಂಶಗಳು ಅಂದಾಗ ಈಗ ಏನು ಒಂದು ಕೋಟಿಗಿಂತ ಹೆಚ್ಚು ದೇಣಿಗೆ ಬರುತ್ತೆ ದೇವಸ್ಥಾನಗಳಿಗೆ, ಅದ ಅವ್ರದ್ದು ಎಲ್ಲ ಎಕ್ಸ್ಪೆನ್ಸ್ ಕಳೆದು ಅದರಿಂದ ಟೆನ್ ಪರ್ಸೆಂಟು ಮತ್ತು ಹತ್ತು ಲಕ್ಷಕ್ಕಿಂತ ಮೇಲ್ಪಟ್ಟ ಆದಾಯ ಇರುವಂಥ ದೇವಸ್ಥಾನಗಳದ ಐದು ಪರ್ಸೆಂಟು. ಈ ಹಣನ ಎ ಸೆಕ್ಟರಿಂದ ಮತ್ತು C sector, A B C ಅಂತ ಸೆಕ್ಟರ್ ಮಾಡ್ಕೊಂಡಿದ್ದಾರೆ ದೇವಸ್ಥಾನಗಳು.
ಸರಿ
ಯಾವ ದೇವಸ್ಥಾನಗಳು ತುಂಬ, ಈಗ ಎಷ್ಟೋ ದೇವಸ್ಥಾನಗಳು ಪುರಾತನ ದೇವಸ್ಥಾನಗಳು, ಅವಕ್ಕೆ ಸುಣ್ಣ ಬಣ್ಣ ಇಲ್ಲ, ಅವಕ್ಕೆ ಮೂಲಭೂತ ಸೌಕರ್ಯ ಇಲ್ಲ, ಟಾಯ್ಲೆಟ್ ಇಲ್ಲ, ಪಾರ್ಕಿಂಗ್ ಇಲ್ಲ, ಸಿ ಸಿ ಕ್ಯಾಮ್ರಾಗಳಿಲ್ಲ, ಅಂಥದಕ್ಕೆ ಅವರು ಕೊಡೋದಕ್ಕೆ ಈ ಹಣನ ಬಳಸ್ಕೋತೀವಿ ಅಂತ ಹೇಳಿದ್ದಾರೆ. ಮತ್ತು ಇದರಲ್ಲಿ ಒಂದು committee, state committee, district committee ಎಲ್ಲ ಕಮಿಟಿ ಮಾಡಿ ಈ ಪು ಹಣನ ಒಂದು ಕಡೆ ಪೂಲ್ ಮಾಡಿ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಅಲ್ಲಿರೋ ಆಸ್ಪತ್ರೆ, ಈಗ ದೇವಸ್ಥಾನಗಳಲ್ಲಿ ಎಲ್ಲೋ ಬೆಟ್ಟದಲ್ಲಿರ್ತವೆ, ಅಲ್ಲೊಂದು ಆಸ್ಪತ್ರೆ ಕಟ್ಟಬೇಕು, ಒಂದು ಎಮರ್ಜೆನ್ಸಿ ರೂಮ್ ಮಾಡಬೇಕು, ಈ ಎಲ್ಲ ಕಾನ್ಸೆಪ್ಟಲ್ಲಿ ಅವರು ವರ್ಕ್ ಮಾಡಿದ್ದಾರೆ. ಇಲ್ಲಿ ನೆಗೆಟಿವ್ ಪಾಯಿಂಟು ಏನು, ಪೇಜ್ ನಂಬರ್ ಟ್ವೆಲ್ ನಾ ಹತ್ತೊಂಬತ್ತನೇ ಇದರಲ್ಲಿ ಎ ಸೆಕ್ಷನಲ್ಲಿ ಒಂದು ಏನು ಮಾಡಿದ್ದಾರೆ, the grant aid to any other religious institution which is poor or in needy circumstances. ಅಂದರೆ ಬೇರೆ ಅನ್ಯ ಧರ್ಮದ ಇನ್ಸ್ಟಿಟ್ಯೂಷನ್ಗಳಿಗೆ ಈ ಹಣನ ಬಳಕೆ ಮಾಡ್ಬೋದು ಅಂತ ಏನು ಸೇರಿಸಿದ್ದಾರೆ, ಇದು ಮಾತ್ರ ತೆಗಿಬೇಕು, ಇದು ಖಂಡನೀಯ. ಯಾಕಂದರೆ ಇಲ್ಲಿ ಈ ಏನು ಬಿಲ್ ಇದೆ, the Karnataka Hindu Religious Institution and Charitable Endowment Bill two thousand twenty four, ಈ ಬಿಲ್ ಪ್ರಕಾರನೇ ಏನು ಹೇಳ್ತಾ ಇದೆ ಇದು, Hindu Religious Institution Charitable Endowment Bill two thousand twenty four. ಇದರ ಅರ್ಥ ಏನು? ಇದರ ಬಿಲ್ನ ಮುಖ್ಯವಾದ ಹೆಸರಲ್ಲೇ ಇದೆ ಹಿಂದೂ ಅಂತ. ಈ ಹಿಂದೂ ಅಮೌಂಟ್ನ ಹಿಂದೂಗಳಿಗಷ್ಟೇ ಬಳಸಬೇಕು, ಇದನ್ನ ಅನ್ಯ ಧರ್ಮಗಳಿಗೆ ಬಳಸುವಂಥ ಈ ಏನು ಹತ್ತೊಂಬತ್ತನೇ ಪಾಯಿಂಟು ಪೇ ಪೇಜ್ ನಂಬರ್ ಟ್ವೆಲ್ಲಲ್ಲಿ ಬಳಸಿದ್ದಾರೆ, ಇದನ್ನ ಮೊದಲು ತೆಗಿಬೇಕು ರಾಜ್ಯ ಸರ್ಕಾರ. ಮತ್ತೆ ಈ ಏನು ಉಳಿದಿರೋವಂಥ ಎಲ್ಲ ಇವರ amendment ನಮಗೆ ಒಪ್ಪಿಗೆ ಆಗಿದೆ.
Okay, right right.
ಓಕೆ, Raju Gowda ಅವ್ರನ್ನ ಪ್ರಶ್ನೆ ಮಾಡಬೇಕು. ಅದಕ್ಕಿಂತ ಮುಂಚೆ ಒಂದು ವಿಚಾರವನ್ನ ಹೇಳಬೇಕು.